ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ನಾನು ಅರವಿಂದ್ ರಾಠೋಡ್. ನೀವು ನೋಡ್ತಾ ಇದ್ದೀರಾ Gouri Arun Vlogs. So friends, welcome to my new vlog. ಇವತ್ತಿನ ವ್ಲಾಗ್ದಲ್ಲಿ ನಾನು ganagapur ದತ್ತಾತ್ರೇಯ ಅವ್ರ ದರ್ಶನಕ್ಕೆ ಬಂದಿದ್ದೀನಿ. ಆದರೆ ಮಳೆಗಾಲ ಅಲ್ಲ, ಬಂದ ಮೇಲೆ ಇಲ್ಲಿ ನೋಡಿ ಫ್ರೆಂಡ್ಸ್, ಮಳೆ ಇಷ್ಟಾಗಿದೆ ಅಂದರೆ ನದಿಯೆಲ್ಲ ಪೂರ ಎಲ್ಲ ಬ್ರಿಡ್ಜ್ ಬ್ರಿಡ್ಜ್ನಲ್ಲಿ ಬರೀ ಬರೀ ನೀರು ನೀರೇ ಕಾಣಕತ್ತವು. ನೀವು ನೋಡಿ ಫ್ರೆಂಡ್ಸ್, ಎಷ್ಟು ನೀರು ಬಂದಿದೆ ಅಂತ ಬ್ರಿಡ್ಜ್ನಲ್ಲಿ. ಇವತ್ತು ಇಲ್ಲಿದೆ ನೀರು. ಇನ್ನೊಂದು ಎರಡು ದಿನದಲ್ಲಿ ಈ ಬ್ರಿಡ್ಜಿನ ಮೇಲೆ ಮೇಲಿನಿಂದ ನೀರು ಬಂದರೂ ಬರಬಹುದು, ಹೇಳಕ್ಕಾಗಲ್ಲ ಫ್ರೆಂಡ್ಸ್. ಇಷ್ಟು ಪ್ರಭಾವ, ಇಷ್ಟು ಹೆಚ್ಚಾಗಿದೆ ನೀರು. ಸೊ ಈ ಕಡೆ ನೋಡೋಣ ಫ್ರೆಂಡ್ಸ್ ಫ್ರೆಂಡ್ಸ್ ಎಷ್ಟು ನೀರಿದೆ ಅಂತ. ನೋಡಿ ಫ್ರೆಂಡ್ಸ್, ಬ್ರಿಡ್ಜಿಂದ ಅಪ್ರಾಕ್ಸಿಮೇಟ್ಲಿ ಹತ್ತು ಫೀಟ್, ಇನ್ನ ಟೆನ್ ಫೀಟ್ ನೀರು ಹೆಚ್ಚೈತಂದ್ರೆ ಬ್ರಿಡ್ಜ್ ganagapur ಜರಡಿಗಿ ಕನೆಕ್ಷನ್ ಏನಿದೆ ಅಲ್ಲ, ಅದು ಮುರಿದೋಗುತ್ತೆ ಫ್ರೆಂಡ್ಸ್. ಆದರೆ ವ್ಯೂ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್, ಹೌದಲ್ಲ? ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಬ್ರಿಡ್ಜ್ ಅಂತ ನೋಡಿದ್ರಲ್ಲ, ಇನ್ನು ಮುಂದೆ ನಾನು ನಿಮಗೆ sangam ಸಂಗಮದಾಗ ಎಷ್ಟು ನೀ ನೀರಿದೆ ಅಂತ ತೋರಿಸ್ತೀನಿ. ಅಲ್ಲಿ amarza ನದಿ ಮತ್ತು bhima ನದಿ sangam ಆಗಿದೆ. ಅಲ್ಲಿ ನೋಡೋಣ ಯಾವ ಥರ ನೀರು ಲೆವೆಲ್ ಎಷ್ಟು ಆಗಿದೆ ಅಂತ. ನೆಕ್ಸ್ಟ್ ದರ್ಶನ ಅಂತೂ ನಾವು ತಗೊ ತಗೊಂಡೇ ತೊಗೊಳ್ತೇವಿ ganagapur ದತ್ತಾತ್ರೇಯ ದರ್ಶನ. ನೀವು ಕೂಡ ದರ್ಶನ ಆನ್ಲೈನ್ ಮಾಡಿ, video ನ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಅಲ್ಲಿಂದ ಬ್ರಿಡ್ಜ್ಲಿಂದ ಹಿಂಗೆ ಸಂಗಮಕ್ಕೆ ಹೊಂಟಿದ್ವಿ. ಸಂಗಮಕ್ಕೆ ಹೋಗೋ ಟೈಮಿಗೆ ನಡು ನಮಗೊಂದು ಬೃಹದಾಕಾರದ ದೊಡ್ಡ ಆಕಾರದ ಬಜರಂಗ ಬಲಿ ಮೂರ್ತಿ ಸಿಕ್ಕದ ನೋಡ್ರಿ, ಅದು ಯಾವ ಥರ ಇದೆ ಅಂತೇಳಿ ಕಮೆಂಟ್ ಮಾಡ್ರಿ. ಹಾಗೆ ಬಜರಂಗ ಬಲಿ ಜೊತೆ tirupati Venkataramana, swami Samarth, ದತ್ತಾತ್ರೇಯ ಮಹಾರಾಜರು ಮತ್ತು ಶ್ರೀರಾಮ್, ಲಕ್ಷ್ಮಣ್, ಸೀತಾ, ಬಜರಂಗ ಬಲಿ ಅವರೆಲ್ಲರದ್ದು ಮೂರ್ತಿನೂ ಇಷ್ಟು ಚಲೋ ಮಾಡ್ರಿ ಇಲ್ಲಿ ಅಂದ್ರೆ ನೋಡಿದ್ರೆ ಒಂದು ಒಂದು ಹತ್ತು ಹದಿನೈದು ನಿಮಿಷ ಇಲ್ಲಿ ಅಂತೂ ನಿಂತು ಹೋಗುವಂಗೆ ಆತ್ ನೋಡ್ರಿ. ಇದನ್ನ ನೋಡ್ಲಾರ್ದೆ ಮುಂದಕ್ಕೆ ಹೋಗ ನೋಡ್ಲಾರ್ದೆ ಮುಂದಕ್ಕೆ ಹೋಗ್ಬೇಕಂದ್ರೆ ಆಗೋದೇ ಇಲ್ಲ. ಇದನ್ನ ನೋಡೇ ಮುಂದೆ ಹೋಗ್ಬೇಕು ನಾವು.
ಆಮಚೆ ಮಾಮ video ಅಂತೂ ಮಾಡಿದ್ದೀನಿ. video ಮಾಡೋಷ್ಟ್ರೊಳಗೆ ಸ್ವಲ್ಪ ಮಳೆ ಬರ್ತಾ ಇದೆ. ಇದು ನನಗೆ ಇದರಿಂದ ಮುಂದಕ್ಕೆ ಹೊರಡಬೇಕು. ಸೊ ನಾನು ಫ್ರೆಂಡ್ಸ್ ಮುಂದಿನ ಜರ್ನಿ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್ sangam ಬಂದೀವಿ ಈಗ. ನೋಡ್ರಿ ಫ್ರೆಂಡ್ಸ್, ಪಾರ್ಕಿಂಗ್ ಎಷ್ಟು ದೊಡ್ಡದಿದೆ ಇಲ್ಲಿ ಅಂತ. ಪಾರ್ಕಿಂಗ್ ವ್ಯವಸ್ಥೆ ಅಂತೂ ಮಸ್ತ್ ಚಲೋ ಮಾಡಿದ್ದಾರೆ. ಅಲ್ಲಿ ಗೇಟ್ ಏನು ಕಾಣುತ್ತಲ್ಲ ಅಲ್ಲಿವರೆಗೆ ಪಾರ್ಕಿಂಗ್ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ಸಂಗಮಕ್ಕೆ ಹೋಗುವಾಗ ಈ ಥರ ಅಂಗಡಿಗಳಿದ್ದಾವೆ. ಅದರಲ್ಲಿ ತೆಂಗಿನಕಾಯಿ, ಹೂವು, ಅಲ್ಲಿ ಸಂಗಮದಾಗ ಏನು ಅರ್ಪ ಅರ್ಪಣೆ ಮಾಡಬೇಕಲ್ಲ ಅವೆಲ್ಲ ಸಾಮಾನು, ಪೂಜೆ ಸಾಮಾನು ಸಿಗ್ತವೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಗುರು ಚರಿತ್ರೆ, ಗುರು ಚರಿತ್ರೆ ಮರಾಠಿ, ಹಿಂದಿ, ತೆಲುಗು ಎಲ್ಲದರಲ್ಲಿ ಬರೆದಿರುವಂಥ ಬುಕ್ಸ್ಗಳು ಇದ್ದಾವೆ. ಫ್ರೆಂಡ್ಸ್ ಭಕ್ತರು ಬರ್ತಾ ಇದ್ದಾರೆ ಅಲ್ಲಿಂದ sangam ದರ್ಶನ ಪಡ್ಕೊಂಡು. ಇಲ್ಲಿ ನೋಡಿ ಫ್ರೆಂಡ್ಸ್, ಅಜ್ಜಿಯವ್ರು ಕೂಡ ಪೂಜೆ ಸಾಮಾನು ಮಾಡ್ತಾ ಇದ್ದಾರೆ. ಇದೆ ನೋಡಿ ಫ್ರೆಂಡ್ಸ್ sangam. ಅದರಿಂದ ಇದು ಆಲದ ಮರ ನೋಡಿ ಫ್ರೆಂಡ್ಸ್, ಯಾವ ತರ ದಾರ ಕಟ್ಟಿದ್ದಾರೆ ಅಂತ ನೋಡಿ. ಮನುಷ್ಯನಲ್ಲಿ ಏನಾರ ವಿಶ್ಗಳಿದ್ವಲ್ಲ ಅದನ್ನ ವಿಶ್ನ ಇಲ್ಲಿ ಬೇಡ್ಕೊಂಡು ಇಲ್ಲಿ ದಾರ ಕಟ್ಟಿದ್ರೆ ವಿಶ್ಗಳು ಪೂರ್ಣ ಆಗ್ತವೆ ಅಂತ ಇಲ್ಲಿ ಹೇಳ್ತಾರೆ ಫ್ರೆಂಡ್ಸ್. ಸೊ ನೀವೇ ನೋಡಿ ಎಷ್ಟು ದಾರ ಕಟ್ಟಿದ್ದಾರೆ ಅಂತ ಇಲ್ಲಿ, ಹೌದಲ್ಲ? ನಿಮ್ಮ ವಿಶ್ಗಳು ಯಾವ ಇದ್ರೂ ಬರ್ರಿ ಇಲ್ಲಿ ಬಂದು ಇಲ್ಲಿ ದಾರ ಕಟ್ಟಿ, ಏನು ಗೊತ್ತು ನಿಮ್ಮ ವಿಷ್ಣು ಪೂರ್ಣ ಪೂರ್ಣ ಆಗ್ಬೋದು. ಲೆವೆಲ್ ಹೆಚ್ಚಾಗಿದ್ದರಿಂದ ಒಳಗಡೆ ಹೋಗಿ ಬಿಡ್ತಾ ಇಲ್ಲ ಅನ್ಸುತ್ತೆ ನನಗೆ. ಯಾಕೆಂದ್ರೆ ಇದು ಸಂಗಮದ ಎಂಟ್ರಿ ಅಷ್ಟೇ, ಆದ್ರೆ ಇಲ್ಲಿಂದ ಬ್ಯಾಕ್ ಸೈಡ್ ಹೋದ್ರೆ ಅಲ್ಲಿ amarza ನದಿ ಹಾಗೆ bhima ನದಿ ಎರಡು sangam ಆಗಿದ್ದು ಕಾಣ್ತವೆ ಫ್ರೆಂಡ್ಸ್. ಇಲ್ಲಿ ಅಂತೂ ಕಾಣೋದಿಲ್ಲ, ಇಲ್ಲಿ ಎರಡು sangam ಆಗಿ ಬಂದಿದೆ. ಒಂದು ಐದ್ನೂರು ಮೀಟರ್ ಮುಂದಿದೆ ಫ್ರೆಂಡ್ಸ್ ಇದು ಸರ್ ಪ್ಲೇಸ್. ಅದು ಬ್ರಿಡ್ಜ್ ತುಂಬಾ ಬ್ರಿಡ್ಜಿನ ಮೇಲಿಂದ ನೀರು ಹೋಯ್ತು ಅಂದ್ರೆ ಫ್ರೆಂಡ್ಸ್ ಇಲ್ಲೆಲ್ಲ ನೀರಾಗಿರುತ್ತದೆ. ಆದ್ರೆ ಮೇಲೆ sangam ಮೇಲೆ ಏನು ಗುಡಿ ಇದೆಯಲ್ಲ ಅಲ್ಲಿ ನೀರು ತಲುಪಲ್ಲ. ಬೋಟಿಂಗ್ ಕೂಡ ಇದೆ ಫ್ರೆಂಡ್ಸ್, ಇಲ್ಲಿ ಬೋಟಿಂಗ್ ಕೂಡ ಇದೆ, ನೋಡ್ಬೋದು ನೀವು ಇಲ್ಲಿ. ಟೈಮ್ झाले साडेबारा.
ನೋಡಿ ಫ್ರೆಂಡ್ಸ್, ಯಾವ ಥರ ನೀರು ತುಂಬಿಕೊಂಡಿದೆ ಅಂತ bhima ನದಿಯಲ್ಲಿ ಇದು. ನಾವು ಏನಾದರೂ sangam ನೋಡ್ಬೇಕಂದ್ರೆ ನಾವು ಏನಿದೆ ಬೋಟ್ ಬೋಟ್ನಲ್ಲಿ ಕೂತ್ಕೊಂಡು ಹೋಗ್ಬೇಕು. ಈ ಥರ ಡೈರೆಕ್ಟಾಗಿ ನೋಡ್ಬೇಕಂದ್ರೆ ಆಗೋದಲ್ಲ. ಸೊ ನೋಡೋಣ, ಬೋಟಿಂಗ್ನಲ್ಲಿ ಯಾರು ಹೋಗ್ತಿದಾರ ನಾವು ಕೂಡ ಹೋಗಿ ಸಂಗಮ್ನ ದರ್ಶನ ಮಾಡ್ಕೊಂಡು ಬರೋಣ. ಓಕೆ, ಆಯ್ತಾ? ಇದು ನೋಡಿ ಫ್ರೆಂಡ್ಸ್, ಸಂಗಮದ ಗುಡಿ ಇರೋದು. ಎಷ್ಟು ಜನ ಭಕ್ತಾದಿಗಳು ತೆರಳ್ತಾ ಇದ್ದಾರೆ ಗುಡಕ್ಕೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಪೂಜೆ ಪುನಸ್ಕಾರ ನೀವು ಏನಾರು ಮಾಡ್ಸೋದಂದ್ರೆ ಇಷ್ಟು ಜನ ಇಲ್ಲಿ ಇರ್ತಾರೆ. ನೀವು ಬಂದು ನಿಮ್ಮ ಯಾವುದೇ ಥರದ ಪೂಜೆಗಳಿದ್ದು ಪುನಸ್ಕಾರ ಪುನಸ್ಕಾರ ಮಾಡೋದಿದ್ದು ಎಲ್ಲ ಇಲ್ಲೇ ಮಾಡ್ತಾರೆ ಫ್ರೆಂಡ್ಸ್. ನದಿ ಎಷ್ಟು ತುಂಬಿದೆ ಅಲ್ಲ ಸಂಗಮದಾಗ, ಎಷ್ಟು ಜನ ಜಳಕ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಇದು ನೋಡಿ ನದಿ ವ್ಯೂ ಫುಲ್ bhima ನದಿ. ಈ ಕಡೆಯಿಂದ ಮುಂದಕ್ಕೆ ಹೋದರೆ sangam ಕಾಣುತ್ತೆ ಫ್ರೆಂಡ್ಸ್. ಕಾಣ್ತಿಲ್ಲ ಅದು ಫ್ರೆಂಡ್ಸ್. ಆಚೆ ಕಡೆಯಿಂದ ಬರೋದು bhima ನದಿ, ಮತ್ತೆ ಈಚೆ ಕಡೆಯಿಂದ ಬರ್ತಾ ಇರೋದು amarza. ಇವೆರಡು ಕೂಡಿ ಇಲ್ಲಿ sangam ಆಗಿದೆ ಫ್ರೆಂಡ್ಸ್. bhima amarza sangam ganagapur. ಮತ್ತು ಇದೇ ನದಿ ಮುಂದಕ್ಕೆ ಹೋಗಿ bhima ನದಿ ಕೃಷ್ಣಾ ನದಿಗೆ sangam ಆಗುತ್ತೆ ಫ್ರೆಂಡ್ಸ್. ಅದೇ ಕೂಡಲ sangam ಅಂತಾರೆ. ಹೇಗಿದೆ sangam? ನೀರು ಹೆಚ್ಚಾಗಿದ್ದರಿಂದ ನನಗೆ ಅಲ್ಲಿ ಸ್ಪಾಟಿಗೆ ಹೋಗಿ sangam ಪಾಯಿಂಟ್ ತೋರ್ಸೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಟೈಮ್ ಬೇಸಿಗೆಯಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್.
काढायला काय हे, मोकळं असतंय का ती बसनं का?
हा, घेऊन जावा. उकरून घ्यायचं. हा.
हातानंच उकरायचं?
हा.
ಭಸ್ಮಾಚಾ ಡೋಂಗರ್ ಶ್ರೀ ಪರಶುರಾಮ್ ಯಜ್ಞಭೂಮಿ ಅಂದರೆ ಫ್ರೆಂಡ್ಸ್, ಇದು ಭಸ್ಮದ ಗುಡ್ಡ ಅಂಥೇಳಿ. ಇದು ಮೊದಲು ಗುಡ್ಡನೇ ಆಗಿರ್ಬೋದು, ಆದರೆ ಈಗ ಇದು ಗುಡ್ಡ ಆಗಿ ಉಳಿದಿಲ್ಲ. ಯಾಕಂದ್ರೆ ಇಲ್ಲಿಂದ ಜನರು ಭಕ್ತಾದಿಗಳು ವರ್ಷಾನುಗಟ್ಟಲೆ ಬಂದು ಸ್ವಲ್ಪ ಸ್ವಲ್ಪ ಹಿಡಿ ಹಿಡಿ ಮಣ್ಣು ಇಲ್ಲಿಂದ ಒಯ್ತಿದ್ದಾರೆ. ಆ ಮಣ್ಣಿನ ವಿಶೇಷತೆ ಏನಂದರೆ, ಆ್ಯಕ್ಚುಲಿ ಅದು ಮಣ್ಣೇ, ಆದರೆ ಅದನ್ನು ಭಸ್ಮ ಅಂತಾರೆ. ಆ ಭಸ್ಮದ ಗುಣಗಳಿವೆ ಈ ಮಣ್ಣಿಗೆ. ಬೈ ಚಾನ್ಸ್ ನಿಮ್ಮಲ್ಲಿ ಯಾರ್ಯಾರೇ ರಾತ್ರಿ ನಿದ್ದೆ ಹತ್ತಿರಲಿಲ್ಲ, ಭೂತ ಪಿಶಾಚಿ ಪೀಡೆಗಳಿದ್ದು, ಭಾಳ ದಿನದಿಂದ ಅವರಿಗೆ ಹುಷಾರಿಲ್ಲ, ಅವರು ಹುಷ ಹುಷಾರಾಗ್ತಾ ಇರಲಿಲ್ಲ ಅಂಥ ಜನಗಳಿಗೆ ನೀವು ಇಲ್ಲಿಂದ ಈ ಭಸ್ಮನ ಒಯ್ದು ನೀವು ಸ್ವಲ್ಪ ಹಚ್ಚಿ ಆಧಾರ ಹಚ್ಚಿದ್ರಲ್ಲ, ಅವರು ಗುಣ ಆಗ್ತಾರೆ ಅಂತ ಹೇಳ್ತಾರೆ. ಇದೇ ಇದರ ವಿಶಿಷ್ಟೆ. ಸೊ ಬನ್ನಿ ಫ್ರೆಂಡ್ಸ್, ಇಲ್ಲಿ ಕೂಡ ಜನರು ಭಸ್ಮನ ತೆಗಿತಾ ಇದ್ದಾರೆ. ನೋಡೋಣ ಯಾವ ಥರ ತೆಗಿತಾರೆ ಭಸ್ಮ ಅಂತೇಳಿ. ಕಡ್ಲಾಗವು
काढला काय इकडे इथलंच घ्या जाऊन हेच बसणार.
ठीक आहे हो.
हम्म.
पहिलं मी पहिल्या काळातला बघ घेतलो त्यावेळेला लय वर होतं.
ಹ್ಞೂ
डोंगर सगळा हम्म, बारकासा डोंगर म्हणजे त्याच्यावर एक दहा पंधरा फुटाचा असं ढीग होता. आता खाली गेलं.
खाली गेले सगळं पूर्ण.
ಆತ ಸಗळं पोखरून पोखरून कमी झालंय.
कमी झाले, पाणी साचले आता याच्यावर.
ಹ್ಞೂ
डोंगर खाली गेले.
ಅದು ನೋಡಿ ಫ್ರೆಂಡ್ಸ್, ಅದು ಪರಶುರಾಮ ಮಂದಿರ್. ಇದು ಕೂಡ ಮಂದಿರನೇ ಇದ್ದಿರಬೇಕು. ಇದು ಗುಡ್ಡ ಇದ್ದಿದ್ದು ಈ ಥರ ನೀರು ನಿಂತು ಬಿಟ್ಟಿದೆ ಫ್ರೆಂಡ್ಸ್, ಕೆರೆ ಆಗಿಬಿಟ್ಟಿದೆ. ಗುಡ್ಡನ ಕೆರೆದು ಕೆರೆದು ಜನ ಯಾವ ಥರ ಮಾಡಿಬಿಟ್ಟಿದ್ದಾರೆ ಅಂದರೆ ಇಲ್ಲಿ ಗುಡ್ಡ ಅನ್ನೋ ಅವಶೇಷನೇ ಉಳಿದಲ್ಲ, ಕೆರೆ ಆಗಿಬಿಟ್ಟಿದೆ. ಫೈನಲಿ ನಾವೀಗ ಗುಡಿ ಕಡೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಸೊ ರಶ್ ಅಂತೂ ನೋಡ್ತಾ ಇರ್ಬೇಕು ಯಾವ ಥರ ಇದೆ ಅಂತ. ತುಂಬಾನೇ ರಶ್ ಇದೆ ಫ್ರೆಂಡ್ಸ್.
తరువాత పాదాల దర్శనము మధ్యాహ్నం రెండు గంటల వరకు కొనసాగుతుంది. సమస్యలు కలిగితే దగ్గరలో ఉన్న కౌంటర్ వరకు తెలియజేస్తే కురుక్షేత్రం నుండి ఒక కిలోమీటర్.
ಫ್ರೆಂಡ್ಸ್, ರಶ್ ಮಕ್ಕಳು ಇದ್ದರಿಂದ ನಾವು ವಿ ಐ ಪಿ ದರ್ಶನ ಹೋಗ್ಬೇಕಂತ ಮಾಡಿದೀನಿ friends. Per head two hundred rupees charge ಇದೆ, ಡೈರೆಕ್ಟ್ ಎಂಟ್ರಿ. ಸೊ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ಎಂಟ್ರಿ ಹೋಗೋಣ. ಎರಡೇ ನಿಮಿಷ ದರ್ಶನ ಆಯ್ತು ಫ್ರೆಂಡ್ಸ್. ಯಾಕಂದ್ರೆ ಇಷ್ಟು ರಶ್ ಇತ್ತು, ಇವತ್ತು ದರ್ಶನ ಸಿಗುತ್ತೋ ಇಲ್ಲ ಅಂತ ನಾನು ಅನ್ ಅನ್ಕೊಂಡಿದ್ದೆ. ಅದರಲ್ಲಿ ಕೆಳಗೆ ವಿ ಐ ಪಿ ದರ್ಶನ ಕೊಡ್ತಾ ಇದ್ರು. ಸೊ ನಾನು ವಿ ಐ ಪಿ ದರ್ಶನ ಕೊಡಿ ಬಸ್ಸಲ್ಲಿ ಹೋಗಿ ಪರ್ ಹೆಡ್ ಟೂ ಹಂಡ್ರೆಡ್ ನಾಲ್ಕುನೂರು ರೂಪಾಯಿ ಕೊಟ್ವಿ. ನಾಲ್ಕುನೂರು ರೂಪಾಯಿ ಕೊಟ್ಟು ಏನು ಪರವಾಗಿಲ್ಲ, ಆದ್ರೆ ಎರಡೇ ನಿಮಿಷದಾಗ ದರ್ಶನ ಆಯ್ತು ಸ್ಟ್ರೇಟ್ ಆಗಿ. Thank you friends, ಒಳ್ಳೇದಾಯ್ತು ಫ್ರೆಂಡ್ಸ್. ನೀವು ಕೂಡ ಬಂದ್ರೆ ನಿಮ್ಗೆ ದರ್ಶನದ ಏನಾದ್ರು ಪ್ರಾಬ್ಲಮ್ಸ್ ಇದೆ ಅಂದ್ರೆ ನೀವು ಎರಡು ನೂರು ಪರ್ ಹೆಡ್ ಎರಡು ನೂರು ರೂಪಾಯಿ ಕೊಟ್ಟು ನೀವು ಕೂಡ ವಿ ಐ ಪಿ ದರ್ಶನ ಪಡಿಬೋದು ಫ್ರೆಂಡ್ಸ್ ಇಲ್ಲಿ.
ಫೈನಲಿ ಇವತ್ತಿನ ದಿನದ ಬ್ಲಾಗ್ ಇಲ್ಲೇ ಮುಗಿಸೋಣ ಫ್ರೆಂಡ್ಸ್, ಯಾಕಂದರೆ ಭಾಳ ಹೊತ್ತಾಯಿತು. ಬೆಳಗಿಂದ ಬಂದು ನದಿಯಲ್ಲಿ ನೀರು ಲೆವೆಲ್ ಅಪ್ ನೋಡಿದ್ವಿ, ಮತ್ತು ಈ sangam ತಿರುಗಿ ಬಸವಂತ ಗುಡ್ಡದಾಗ ಭಸ್ಮ ತೊಗೊಂಡು, ನೆಕ್ಸ್ಟ್ ಈಗ ದರ್ಶನ ತೊಗೊಂಡು ಈಗ ಹೋಗುವವರೆಗೆ ಟೈಮ್ ಸಾಯಂಕಾಲ ಆಗಿ ಬಂದಿದೆ ಫ್ರೆಂಡ್ಸ್. ಸೊ ನಾನು ನೆಕ್ಸ್ಟ್ ಇನ್ನು ಮುಂದೆ ಶ್ರಾವಣದಾಗ ಎಲ್ಲಿ ಹೋಗ್ತೀನೋ ನೆಕ್ಸ್ಟ್ video ನಾನು ಮತ್ತೆ ಪೋಸ್ಟ್ ಮಾಡ್ತೀನಿ. ಹಾಗೆ ಇಂಥ ಬ್ಲಾಗ್ಸ್ video ಗಳನ್ನು ನೋಡಲಿಕ್ಕೆ Gouri Arun ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡೋದು ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.